ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 869ನೆಯ ಶ್ರೀನಾಮ ಕ್ಷಿಪ್ರಪ್ರಸಾದಿನಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ 870ನೆಯ ಶ್ರೀನಾಮ ಅಂತರ್ಮುಖ ಸಮಾರಾಧ್ಯ. ಶ್ರೀಮಾತೆಯು ಅಂತರ್ಮುಖಿಗಳಾದ ಸಾಧಕರಿಂದ ಸಂಪೂರ್ಣವಾಗಿ ಆರಾಧಿಸಲ್ಪಡುವವಳು ಅಂತ. ಅಂತಹ ಸ್ವಾತ್ಮ ಪ್ರಣವಂ ಮುಖಂ ಚಿತ್ತವೃತ್ತಿ ಏಷಾಂ ತೈ ಸಮ್ಯಗಾರಾಧ್ಯ ಅಂತ ವಿವರಣೆಯನ್ನು ಕೊಟ್ಟಿದ್ದಾರೆ. ಆತ್ಮೀಯರೇ, ಈ ನಾಮದ ಮೂಲಕ ವಾಗ್ದೇವತೆಗಳು ಅಮ್ಮನನ್ನ ಹೇಗೆ ಆರಾಧನೆ ಮಾಡಬೇಕು ಅನ್ನುವ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ನಮ್ಮ ಮನಸ್ಸಿನಲ್ಲಿ ಉಂಟಾಗಬಹುದಾದಂತಹ ನಿರಂತರವಾದ ಅಲೆಗಳ ತರಂಗಗಳಿಗೆ ವೃತ್ತಿಗಳು ಅಂತ ಹೆಸರು. ಆ ಆಲೋಚನೆಗಳ ತರಂಗದಲ್ಲಿ ಎಲ್ಲ ಇಂದ್ರಿಯಗಳ ಸಹಿತ ಮನಸ್ಸನ್ನು ಆತ್ಮಶೋಧನೆಗಾಗಿ ಒಳಮಾಡಿದರೆ ಅದು ಅಂತರ್ಮುಖ ಸಮಾರಾಧನೆಯಾಗತ್ತೆ ಅಂತ. ಇಂತಹ ಸಂದರ್ಭದಲ್ಲಿ ಹೊರಪ್ರಪಂಚದಲ್ಲಿ ಏನಾಗ್ತಾ ಇದೆ ಅನ್ನುವಂತಹ ಕಿಂಚಿತ್ತೂ ಗಮನ ಇಲ್ಲದೆ, ಹೊರಗಡೆ ಯಾವುದೇ ವಿಧವಾದ ವ್ಯಾಪಾರ ವ್ಯವಹಾರಗಳಿಗೆ ಮನಸ್ಸು ಹೋಗದೆ ಕೇವಲ ಆತ್ಮಾನುಸಂಧಾನದಲ್ಲಿದ್ದರೆ ಅದು ಅಂತರ್ಮುಖ ಸಮಾರಾಧ್ಯ ಅಂತ ಅನಿಸಿಕೊಳ್ಳುತ್ತೆ ಅಂತ. ದೇವಿಯ ಆರಾಧನೆ ಬಾಹ್ಯದಲ್ಲಿ ಮಾಡುವಾಗ ಅನೇಕ ಪರಿಕರಗಳು ಬೇಕಾಗತ್ತೆ, ಪದಾರ್ಥಗಳು ಬೇಕಾಗತ್ತೆ, ಅದಕ್ಕೆ ಖರ್ಚು ವೆಚ್ಚ ಎಲ್ಲವೂ ಜಾಸ್ತಿ ಆಗತ್ತೆ. ಸಾಧಾರಣದವರಿಗೆ ಅದು ಕಷ್ಟವಾಗಬಹುದು. ಮತ್ತೆ ಹಾಗೆ ಆರಾಧನೆ ಮಾಡುವಾಗ ಅನೇಕ ನಿಯಮಗಳು ಇದ್ದೇ ಇರುತ್ತೆ. ಇದೆಲ್ಲ ಸರಿ ಹೋಗಿ ಅಮ್ಮನ ಆರಾಧನೆಯನ್ನು ಆರಂಭ ಮಾಡಿದರೆ ನಮ್ಮ ಮನಸ್ಸು ಆ ಪೂಜೆಯಲ್ಲಿ ಇಲ್ಲ ಅಂತಾದರೆ ಅಂತಹ ಪೂಜೆ ವ್ಯರ್ಥವಾಗತ್ತೆ. ಅಥವಾ ಜನಗಳು ನೋಡಲಿ ಅಂತ ಹೇಳಿ ತೋರ್ಪಡಿಕೆಯಿಂದ ಮಾಡಿದ ಪೂಜೆ ವ್ಯರ್ಥವಾಗತ್ತೆ. ಇಂತಹ ಆರಾಧನೆಯನ್ನು ಜಗನ್ಮಾತೆ ಒಪ್ಪುವುದಿಲ್ಲ. ಹೀಗೆ ಎಷ್ಟೇ ಮಾಡಿದರೂ ಸಹ ಈ ಬಾಹ್ಯ ಆರಾಧನೆ ಅನ್ನುವಂಥದ್ದು ಪರಿಪೂರ್ಣ ಅಂತ ಅನಿಸಿಕೊಳ್ಳುವುದು ಮಹಾ ಕಷ್ಟ ಸಾಧ್ಯ ಆಗತ್ತೆ. ಹಾಗಂತ ಹೇಳಿ ಬಿಡಬೇಕು ಅನ್ನುವ ಮಾತಿನಲ್ಲಿ ಹೇಳ್ತಾ ಇಲ್ಲ.
ಆದರೆ ಮನಸ್ಸು ಜೊತೆಗೆ ಹೊರಗಿನ ಪದಾರ್ಥಗಳು, ಪೂಜಾ ಪದಾರ್ಥಗಳು ಎಲ್ಲವೂ ಸಹ ಒಂದಾಗಿ ಬಿಡಬೇಕು ಅಂತ. ಬ್ರಹ್ಮಾರ್ಪಣಂ ಬ್ರಹ್ಮಹವಿ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ ಅಂತ ಭಗವಂತನ ವಾಣಿಯನ್ನು ಇಲ್ಲಿ ಸ್ಮರಣೆ ಮಾಡಬೇಕು ಅಂತ. ಹಾಗೆ ಅಂತರ್ಮುಖಿಯಾಗಿ ಮಾಡುವ ಆರಾಧನೆಗೆ ಇಷ್ಟೆಲ್ಲ ಅವಶ್ಯಕತೆಗಳು ಇರೋದಿಲ್ಲ. ಆದರೆ ಅಲ್ಲಿ ಬಾಹ್ಯ ಪ್ರಪಂಚದ ಯಾವುದೇ ನಂಟು ಇರಬಾರದು, ಅಂಟು ಇರಬಾರದು. ಇಂದ್ರಿಯಗಳು, ಮನಸ್ಸು, ಬುದ್ಧಿಯನ್ನ ಜಗನ್ಮಾತೆಯಲ್ಲಿ ಸ್ಥಿರವಾಗಿ ನಿಲ್ಲಿಸಿರಬೇಕು. ಹಾಗೆ ನಿಲ್ಲಿಸಿ ಆತ್ಮಾನುಸಂಧಾನವನ್ನು ಮಾಡುತ್ತಿದ್ದರೆ ಅದು ಸಂಪೂರ್ಣವಾದ ಆರಾಧನೆಯಾಗತ್ತೆ. ಹಾಗೆ ಅಂತರ್ಮುಖಿಗಳು ಮಾಡುವ ಆರಾಧನೆ ಹೇಗಿರುತ್ತೆ ಅನ್ನುವುದನ್ನು ಭಾವನೋಪನಿಷತ್ತು ತುಂಬ ಸುಂದರವಾದ ವಿವರಣೆಯಿಂದ ಕೊಡುತ್ತೆ. ಕುಂಡಲಿನಿ ಜ್ಞಾನಶಕ್ತಿರ್ಗ್ರಹಂ ಇಚ್ಛಾಶಕ್ತಿರ್ಮಹಾತ್ರಿಪುರ ಸುಂದರಿ ಅಂತ ಹೇಳಿ ಆರಂಭ ಮಾಡಿ, ಜ್ಞಾನಂ ಅರ್ಘ್ಯಂ ಅಂದರೆ ಅಂತರ್ಮುಖ ಆರಾಧನೆಯಲ್ಲಿ ಜಗನ್ಮಾತೆಗೆ ನಾವು ಅರ್ಘ್ಯವನ್ನು ಕೊಡ್ತೇವೆ. ಆ ಅರ್ಘ್ಯ ಯಾವುದಯ್ಯ ಅಂತಂದರೆ ಜ್ಞಾನ ಎಂಬ ಅರ್ಘ್ಯವನ್ನು ನಾವು ಅಮ್ಮನಿಗೆ ಕೊಡ್ತೇವೆ. ಜ್ಞೇಯಂ ಹವಿಹಿ ಅಂದರೆ ಈ ಜ್ಞಾನದಿಂದ ಯಾವುದನ್ನು ತಿಳಿದುಕೊಳ್ಳುತ್ತೇವೆಯೋ ಅದು ಹವಿಸ್ಸಾಗಿ ಅಮ್ಮನಿಗೆ ಕೊಡ್ತೇವೆ. ಜ್ಞಾತ ಹೋತ ಅಂದರೆ ಈ ಜ್ಞಾನವನ್ನು ಹಾಗೂ ಜ್ಞೇಯವನ್ನು ಉಪಾಸನೆ ಮಾಡುತ್ತಿರುವ ಉಪಾಸಕನೇ ಇಲ್ಲಿ ಹೋತ ಅಂತ ಅನಿಸಿಕೊಳ್ತಾನೆ. ಅಂದರೆ ಅಗ್ನಿಹೋತ್ರದಲ್ಲಿ ಆಹುತಿಯನ್ನು ನೀಡುವವನು ಅಂತ. ಹೀಗೆ ಸಂಪೂರ್ಣವಾಗಿ ತಾದಾತ್ಮ್ಯದಿಂದ ಭಾವಿಸುತ್ತಾ ಕ್ರಮೇಣ ಈ ಮೂರರಲ್ಲಿ ಅಭೇದ ಭಾವವನ್ನು ತಿಳಿದರೆ ಅದು ಶ್ರೀಚಕ್ರಾರ್ಚನೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಆ ಶ್ರೀಚಕ್ರವು ಎಲ್ಲೋ ಹೊರಗಡೆ ಇಲ್ಲ, ನಮ್ಮಲ್ಲೇ ಇದೆ. ನಮ್ಮ ಶರೀರವೇ ಒಂದು ಮಹಾಶ್ರೀಚಕ್ರ ಅಂತನಿಸಿದೆ. ಈ ಶ್ರೀಚಕ್ರದ ಹೃದಯ ಮಂದಿರದಲ್ಲಿ, ಬಿಂದು ಮಂಡಲದಲ್ಲಿ, ಸಹಸ್ರಾರದಲ್ಲಿ ವಾಸವಾಗಿರುವಂತಹ ಅವಳು ಕಾಮೇಶ್ವರನ ಸಹಿತವಾಗಿ ಆ ಜಗನ್ಮಾತೆ ರಾಜರಾಜೇಶ್ವರಿ ಅಂತ. ಇಲ್ಲಿರುವ ಕಾಮೇಶ್ವರ ಯಾರು ಅಂದರೆ ಶರೀರದ ಮಧ್ಯದಲ್ಲಿ ನಿರುಪಾಧಿಕ ಸಂವಿದೇವ ಕಾಮೇಶ್ವರ ಅಂತ. ಈ ಉಪಾಧಿಯಾದ ಶರೀರಕ್ಕೆ ಅತೀತವಾದ ಚೈತನ್ಯವೇ ಕಾಮೇಶ್ವರ ಅಂತ ಅನಿಸಿದ್ದಾನೆ. ಇಂತಹ ಚೈತನ್ಯಕ್ಕೆ ಅಂದರೆ ಕಾಮೇಶ್ವರನ ಆನಂದ ಶಕ್ತಿಯೇ ಜಗನ್ಮಾತೆ, ಅವಳೇ ಶ್ರೀಲಲಿತೆ ಅಂತ. ಸದಾನಂದಪೂರ್ಣ ಸ್ವಾತ್ಮೈವ ಪರದೇವತಾ ಲಲಿತಾ ಅಂತ ಭಾವನೋಪನಿಷತ್ತು ಹೇಳುತ್ತೆ.
ಹೀಗೆ ಆರಾಧನೆ ಮಾಡಿದರೆ ಯಾವಾಗ ಸಿದ್ಧಿಯಾಗತ್ತೆ ಸ್ವಾಮಿ ಅಂತ ಪ್ರಶ್ನೆಗೆ ಅನನ್ಯ ಚಿತ್ತತ್ವೇನ ಸಿದ್ಧಿ. ಬಾಹ್ಯ ಚಿಂತೆಯನ್ನು ಬಿಟ್ಟು ಕೇವಲ ಆತ್ಮಚಿಂತನೆಯಲ್ಲಿ ನಾವು ಸಂಪೂರ್ಣವಾಗಿ ಮಗ್ನರಾಗಿದ್ದಾಗ ನಮಗೆ ಸಿದ್ಧಿಯಾಗತ್ತೆ. ಹೀಗೆ ಭಾವನಾಯಾಹ ಕ್ರಿಯಾ ಉಪಚಾರಾಹ, ಹೀಗೆ ಭಾವನೆಯಿಂದ ನಮ್ಮೆಲ್ಲ ಉಪಚಾರವನ್ನು ಅಮ್ಮನಿಗೆ ಸಮರ್ಪಿಸಿದರೆ ಅದು ನಿಜವಾದ ಅಂತರ್ಯಾಗ ಅಂತ ಅನಿಸಿಕೊಳ್ಳುತ್ತೆ. ನಾವು ಪ್ರಾರಂಭದ ದಿನಗಳಲ್ಲಿ ಮನಸ್ಸಿನಲ್ಲಿ ಅಮ್ಮನ ಸಗುಣ ಸಾಕಾರ ವಿಗ್ರಹವನ್ನು ಸ್ಥಾಪನೆ ಮಾಡಿಕೊಳ್ಳುತ್ತೇವೆ, ಧಾರಣೆ ಮಾಡಿಕೊಳ್ಳುತ್ತೇವೆ. ಮನಸ್ಸಿನಲ್ಲಿ ಆ ಅಮ್ಮನ ಪರಿಪೂರ್ಣವಾದಂಥ ಆ ಸಾಕಾರ ವಿಗ್ರಹವನ್ನು ಧಾರಣೆ ಮಾಡಿಕೊಳ್ಳುವುದು ಪ್ರಾರಂಭದ ಹಂತದಲ್ಲಿ ಸರಿ, ಅದು ಆರಂಭ ಆಗಬೇಕಾದ್ದೇ ಹಾಗೆ ಅಂತ. ಆದರೆ ಈ ಸಾಧನೆ ತೀವ್ರವಾಗುತ್ತಾ ಆಗುತ್ತಾ ಸಾಧನೆ ಮಾಡುತ್ತಾ ಮಾಡುತ್ತಾ ಆ ಜಾಗದಲ್ಲಿ ಸಗುಣ ಸಾಕಾರ ರೂಪ ಹೋಗಿ ನಿರ್ಗುಣ ನಿರಾಕಾರ ಆತ್ಮಸ್ವರೂಪಳಾದ ಜಗನ್ಮಾತೆಯನ್ನು ಭಾವಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಶಂಕರ ಭಗವತ್ಪಾದರು ವಿವೇಕ ಚೂಡಾಮಣಿಯಲ್ಲಿ ಈ ಮಾತನ್ನು ಹೇಳ್ತಾರೆ, ಬಾಹ್ಯ ಅನಾಲಂಬನಾಂ ವೃತ್ತೇಶೋಪರತಿರುತ್ತಮ ಅಂತ. ಅವರು ಸಾಧನಾ ಚತುಷ್ಟಯಗಳಲ್ಲಿ ಮೂರನೆಯ ಹಂತದಲ್ಲಿ ಶಮ, ದಮ, ಉಪರತಿ, ತಿತಿಕ್ಷೆ, ಶ್ರದ್ಧೆ, ಸಮಾಧಾನ ಎಂಬ ಆರು ಸಂಪತ್ತುಗಳ ಬಗ್ಗೆ ವಿವರಣೆಯನ್ನು ಕೊಡ್ತಾ, ಈ ಷಟ್ ಸಂಪತ್ತಿನಲ್ಲಿ ಮೂರನೆಯ ಸಂಪತ್ತು ಅನಿಸಿಕೊಂಡಿರುವಂಥ ಉಪರತಿ ಅನ್ನುವಂಥದ್ದು ನಮ್ಮ ಇಂದ್ರಿಯಗಳು, ಮನಸ್ಸು ಬಾಹ್ಯ ಅವಲಂಬನೆ ಇರುವಷ್ಟು ಕಾಲ ಅಂತರ್ಮುಖಿಗಳಾಗಿ ಸಾಧನೆ ಮಾಡಲು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾವುದರಿಂದ ನಾವು ಈ ಜಗತ್ತಿನ ಎಲ್ಲ ವಿಧವಾದ ಅನುಭವಗಳನ್ನು ಪಡಿತೇವೆಯೋ ಅದನ್ನು ತಿಳಿಯುವಂಥದ್ದೇ ಅಂತರ್ಮುಖ ಸಾಧನೆ ಅಂತ ಅನಿಸಿಕೊಳ್ಳುತ್ತೆ. ಆ ಸಾಧನೆಯ ಫಲವೇ ಆತ್ಮಸ್ವರೂಪಳಾದ ಜಗನ್ಮಾತೆ. ಅಹಮಿತ್ಯೇವ ವಿಭಾವಯೇ ಭವಾನೀಂ ಅಂತ ಧ್ಯಾನ ಶ್ಲೋಕದಲ್ಲಿ ಹೇಳಿದಂತೆ ನಾನು ಆ ಆತ್ಮನಲ್ಲದೆ ಬೇರೆ ಅಲ್ಲ ಅಂತ ತಿಳಿಯಬೇಕು ಅಂತ. ನಾನು ಪಂಚಭೌತಿಕವಾದ ಸಪ್ತಧಾತುಗಳಿಂದ ಕೂಡಿದಂಥ ಸ್ಥೂಲ ಶರೀರ ಅಲ್ಲ. ನಾನು ಈ ಶರೀರದ ಒಳಗಡೆ ಇರಬಹುದಾದಂತಹ ಅಂತಃಕರಣಾದಿ ಇಂದ್ರಿಯಗಳ ಸಮೂಹ ಅಂತ ಕರೆಸಿಕೊಳ್ಳುವ ಸೂಕ್ಷ್ಮ ಶರೀರವೂ ಅಲ್ಲ. ಮತ್ತೆ ಹುಟ್ಟಲಿಕ್ಕೆ ಕಾರಣವಾಗಿರಬಹುದಾದ ಪಾಪ ಪುಣ್ಯಗಳ ಕರ್ಮ ಸಂಚಯ ಅಂತನಿಸಿಕೊಂಡಿರುವಂತಹ ಕಾರಣ ಶರೀರವೂ ನಾನಲ್ಲ.
ಹಾಗಾದರೆ ಇದೆಲ್ಲವೂ ಯಾವುದರಿಂದ ಕೆಲಸ ಮಾಡ್ತಾ ಇದೆಯೋ, ಈ ಮೂರಕ್ಕೂ ಯಾವುದು ಒಂದಿದ್ದು ಪ್ರಕಾಶವನ್ನು ಕೊಡುತ್ತಾ ಚಟುವಟಿಕೆಯಿಂದ ಇರುವಂತೆ ಮಾಡುತ್ತಿದೆಯೋ ಆ ಆತ್ಮ ನಾನು ಅನ್ನುವ ಭಾವದಲ್ಲಿ ಅಂತರ್ಮುಖಿಗಳಾಗುವ ಸಾಧಕರ ಆರಾಧನೆಗೆ ಅಮ್ಮ ತುಂಬ ಸಂತೋಷ ಚಿತ್ತಳಾಗ್ತಾಳೆ ಅಂತ. ಅದಕ್ಕೆ ಅಪ್ಪಯ್ಯ ದೀಕ್ಷಿತರು ಶಿವಮಾನಸ ಪೂಜೆಯಲ್ಲಿ ಹೀಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಆತ್ಮಾತ್ವಂ ಗಿರಿಜಾಮತಿ ಸಹಚರಾಃ ಪ್ರಾಣಾಃ ಶರೀರಂ ಗೃಹಂ ಪೂಜಾತೆ ವಿಷಯೋಪಭೋಗ ರಚನಾ ನಿದ್ರಾ ಸಮಾಧಿಸ್ಥಿತಿ ಸಂಚಾರ ಪದಯೋ ಪ್ರದಕ್ಷಿಣ ವಿಧಿ ಸ್ತೋತ್ರಾಣಿ ಸರ್ವಗಿರೋ ಯದ್ಯತ್ ಕರ್ಮ ಕರೋತಿ ತದ್ದದಖಿಲಂ ಶಂಭೋ ತವಾರಾಧನಂ ಅಂತ ಹೇಳಿ ಆ ಮಹನೀಯರು ಅದ್ಭುತವಾಗಿ ಮಾನಸ ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನುವುದನ್ನು ಇಲ್ಲಿ ಹೇಳಿದ್ದಾರೆ ಅಂತ. 871ನೆಯ ಲಲಿತೆಯ ಶ್ರೀನಾಮ ಬಹಿರ್ಮುಖ ಸುದುರ್ಲಭ. ಶ್ರೀಮಾತೆಯು ಬಹಿರ್ಮುಖಿಗಳಾದವರಿಗೆ ಅತ್ಯಂತ ದುರ್ಲಭಳು ಅಂತ. ಬಹಿರ್ವಿಷಯೇಷು ವಿಷಯೈಕ ಪ್ರಣವಂ ಮುಖಾಂ ಏಷಾಂ ತೇಷಾಂ ಸುಷ್ಟು ದುರ್ಲಭ ಅಂತ. ಸೌಂದರ್ಯಲಹರಿಯಲ್ಲಿ ಶಂಕರ ಭಗವತ್ಪಾದರು ಹೀಗೆ ಹೇಳಿದ್ದಾರೆ, ತರಲ ಕರಣಾನಾಂ ಅಸುಲಭ ಅಂತ. ಅಮ್ಮ, ನಿನ್ನನ್ನು ಧ್ಯಾನಿಸುವಂಥದ್ದು ಚಂಚಲ ಚಿತ್ತದವರಿಗೆ ಸಾಧ್ಯವಿಲ್ಲದ ಮಾತು ಅಂತ. ನಮಗೆ ಜನ್ಮಾಂತರಗಳ ವಾಸನೆಯ ಬಲದಿಂದ ಪೂಜೆಗೆ, ಧ್ಯಾನಕ್ಕೆ, ಜಪ ಮಾಡಲಿಕ್ಕೆ, ಪಾರಾಯಣ ಮಾಡಲಿಕ್ಕೆ ಕುಳಿತಾಗ ಈ ಮನಸ್ಸು ಒಂದೆರಡು ಕ್ಷಣವೂ ಸಹ ನಿಲ್ಲುವುದಿಲ್ಲ ಧ್ಯಾನದಲ್ಲಿ, ಪೂಜೆಯಲ್ಲಿ, ಪಾರಾಯಣದಲ್ಲಿ. ಈ ಮನಸ್ಸು ಎಷ್ಟು ಬೇಗ ಈ ಪೂಜೆಯಿಂದಲೋ ಧ್ಯಾನದಿಂದಲೋ ಪಾರಾಯಣದಿಂದಲೋ ಜಾರಿ ಹೋಗಿಬಿಡುತ್ತೆ ಅಂದರೆ ತುಂಬ ಸುಲಭವಾಗಿ ತುಂಬ ಬೇಗ ಹೊರಟು ಹೋಗುತ್ತೆ. ಸುಮ್ಮನೆ ಶರೀರ ಬಾಯಿ ಮಾತ್ರ ಹೇಳ್ತಾ ಇರುತ್ತಷ್ಟೇ, ಮನಸ್ಸು ಇರುವುದಿಲ್ಲ ಅಂತ. ಹಾಗೆ ಇಂತಹ ಪ್ರಕ್ಷುಬ್ಧವಾದ ಮನಸ್ಸು ನಾವು ಕಟ್ಟಿ ಹಾಕದೇ ಹೋದರೆ ಅದು ಸರಿಯಾದ ಸಾಧನೆ ಅಂತನಿಸುವುದಿಲ್ಲ. ಅದಕ್ಕೆ ಯತೋ ಯತೋ ನಿಶ್ಚಲತಿ ಮನಶ್ಚಂಚಲಮಸ್ಥಿರಂ ತತಸ್ತತೋ ನಿಯಮೇ ತತ್ ಆತ್ಮನ್ಯೇವಂ ವಶಂ ನಯೇತ್ ಅಂತ ಹೇಳಿ ಧ್ಯಾನದ ಕ್ರಮವನ್ನು ಭಗವಂತ ಹೇಳಿದ್ದಾನೆ ಅಂತ.
ಇನ್ನೊಂದು ದೃಷ್ಟಿಯಲ್ಲಿ ಶ್ರೀಮಾತೆಯನ್ನ ಸಗುಣ ಸಾಕಾರ ರೂಪವನ್ನು ಪೂಜಿಸುವವರಿಗೆ ಕೇವಲ ಅವಳಿಂದ ಯಾವುದೋ ಒಂದು ಫಲದ ಅಪೇಕ್ಷೆ ಇರುತ್ತೆ. ಅಂತೂ ಲೆಕ್ಕವಿಲ್ಲದಷ್ಟು ಕೋರಿಕೆಗಳ ಪಟ್ಟಿಯನ್ನು ಸಲ್ಲಿಸ್ತಾ ಇರ್ತಾರೆ. ಅದು ತಪ್ಪು ಅಂತ ಹೇಳ್ತಾ ಇಲ್ಲ. ಜೀವನದಲ್ಲಿ ನಮಗೆ ಅಮ್ಮನಿಂದ ಅನೇಕ ವಿಧವಾದಂಥ ಅನುಗ್ರಹಗಳು ಬೇಕು, ಅದಕ್ಕಾಗಿ ಪೂಜೆ ವ್ರತಗಳನ್ನು ಮಾಡ್ತೇವೆ, ಮಾಡಬೇಕು ನಿಜವೇ. ಆದರೆ ಜೀವಮಾನವೆಲ್ಲ ಕೇವಲ ನಮ್ಮ ಸ್ವಾರ್ಥ ಕೋರಿಕೆಗೋಸ್ಕರವಾಗಿಯೇ ಪೂಜೆ ಮಾಡುವಂಥದ್ದು ಸರಿಯಲ್ಲ. ಅವಳ ನೈಜ ಸ್ಥಿತಿಯನ್ನು ನಾವು ತಿಳಿಯಬೇಕು ಅಂತ ಹೇಳ್ತಾ ಇದ್ದಾರೆ. ಬಹಳಷ್ಟು ಜನಗಳಿಗೆ ಅಮ್ಮನ ನೈಜ ಸ್ಥಿತಿ ಬೇಕಾಗಿರೋದಿಲ್ಲ. ಈಗ ನಮಗೆ ಕಷ್ಟ ಬಂದಿದೆ, ಯಾವುದೋ ವ್ರತ ಹೇಳಿದ್ದಾರೆ, ಯಾವುದೋ ಶಾಂತಿ ಪೂಜೆಯನ್ನು ಹೇಳಿದ್ದಾರೆ, ಅದನ್ನು ಮಾಡ್ತೇವೆ, ಸರಿ ಹೋದ ಮೇಲೆ ಇನ್ನು ಅಮ್ಮನ ಕಡೆ ತಿರುಗೂ ನೋಡೋದಿಲ್ಲ. ಇದು ಭಕ್ತಿಯ ಅಣಕು ಪ್ರದರ್ಶನ ಅಂತ. ಮತ್ತೆ ಇನ್ನೇನಾದರೂ ಕಷ್ಟ ಬರಬೇಕು, ಆಗ ಮತ್ತೆ ಓಡಿ ಹೋಗ್ತಾರೆ ದೇವರ ಹತ್ರ. ಈ ರೀತಿಯಾದಂತಹ ಪೂಜೆ ಖಂಡಿತವಾಗಿ ಅಮ್ಮನಿಗೆ ದಕ್ಕುವುದಿಲ್ಲ, ಅಮ್ಮ ಅದನ್ನು ಸ್ವೀಕರಿಸುವುದಿಲ್ಲ. ಅಂತಹ ಪೂಜೆ ಮಾಡುವವರಿಂದ ಅವಳು ಬಹಿರ್ಮುಖ ಸುದುರ್ಲಭ ಅಂತ ಹೇಳಿದ್ದಾರೆ. ಉಪನಿಷತ್ಕಾರರು ಹೇಳ್ತಾರೆ, ತದೇಜತಿ ತನ್ನೈಜತಿ ತದ್ದೂರೆ ತದ್ವಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ ಅಂತ ಈಶಾವಾಸ್ಯ ಉಪನಿಷತ್ ಹೇಳುತ್ತೆ. ಈ ಆತ್ಮತತ್ವವು ಚಲಿಸುತ್ತದೆ, ಚಲಿಸುವುದಿಲ್ಲ ಎರಡೂ ಹೇಳ್ತಾ ಇದೆ. ಆ ಆತ್ಮತತ್ವ ದೂರದಲ್ಲಿದೆ, ಹತ್ತಿರದಲ್ಲಿದೆಯಪ್ಪ ಅಂತ ಎರಡು ಹೇಳ್ತಾ ಇದೆ. ಮತ್ತೆ ಆ ಪರತತ್ವವು ಎಲ್ಲದರ ಒಳಗೂ ಇದೆ, ಎಲ್ಲದರ ಹೊರಗೂ ಅದೇ ಇರುವಂಥದ್ದು. ಇದು ಪರಸ್ಪರ ತದ್ವಿರುದ್ಧವಾದಂಥ ಭಾವನೆಗಳು ಇರಲಿ. ಹಾಗಾದರೆ ಈ ಆತ್ಮತತ್ವವು ಯಾರಿಗೆ ದೂರದಲ್ಲಿದೆ? ದೂರದಲ್ಲಿದೆ ಅಂತ ಹೇಳಿದ್ರಲ್ಲ, ತದ್ದೂರೇ ಬಹಿರ್ಮುಖ ಸುದುರ್ಲಭ. ಯಾರಿಗೆ ದೂರ ಇರುತ್ತೆ ಅಂತಂದ್ರೆ, ಯಾರು ಜೀವನ ಪರ್ಯಂತ ಆರ್ತಭಕ್ತಿ, ಜಿಜ್ಞಾಸ ಭಕ್ತಿ, ಅರ್ಥಾರ್ಥಿ ಭಕ್ತಿ ಅಂತ ಆಗಿರ್ತಾರೋ ಈ ಗುಂಪಿನ ಭಕ್ತರಿಗೆ ಅಮ್ಮ ಸಿಗುವಂಥವಳಲ್ಲ. ಮತ್ತೆ ಯಾರಿಗೆ ಸಿಗ್ತಾಳೆ? ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನೋತ್ಯರ್ಥಂ ಅಹಂ ಸ ಚ ಮಮ ಪ್ರಿಯಃ ಅಂತ ಭಗವಂತನು ಹೇಳಿದಂತೆ ಅಮ್ಮನಿಗೆ ಜ್ಞಾನಭಕ್ತರು ಅಂದರೆ ತುಂಬ ಪ್ರೇಮ. ಯಾಕೆ ಅಂದರೆ ಅವರು ಸದಾಕಾಲದಲ್ಲೂ ಸಹ ಅಂತರ್ಮುಖಿಗಳಾಗಿ ಆತ್ಮಾನುಸಂಧಾನ ಮಾಡ್ತಾ ಇರ್ತಾರೆ. ಅವರಿಗೆ ಅಮ್ಮನಿಂದ ಅದು ಸಿಗಲಿ, ಇದು ಸಿಗಲಿ, ಈ ಭೋಗ ಬರಲಿ, ಆ ಒಂದು ಅಧಿಕಾರ ಸಿಗಲಿ ಅನ್ನುವಂಥ ಯಾವುದೇ ಅಪೇಕ್ಷೆ ಇರೋದಿಲ್ಲ. ಅವರ ಅಪೇಕ್ಷೆಯೆಲ್ಲ ಕೇವಲ ಜಗನ್ಮಾತೆಯೇ, ಆತ್ಮಸ್ವರೂಪಳಾದ ಜಗನ್ಮಾತೆಯನ್ನು ತಿಳಿಯುವಂಥದ್ದೇ ಅವರ ಪರಮಚರಮ ಗುರಿಯಾಗಿರುತ್ತಾದ್ದರಿಂದ ಅಂತಹವರಿಗೆ ಅಮ್ಮ ಸುಲಭಳಾಗ್ತಾಳೆ, ಅಂತರ್ಮುಖ ಸಮಾರಾಧ್ಯಳಾಗ್ತಾಳೆ. ಯಾರು ಯಾವಾಗಲೂ ಬಹಿರ್ಪ್ರಪಂಚದ ಅಧಿಕಾರ, ಆಸೆ, ಭೋಗ ಇದರಲ್ಲೇ ಇರುತ್ತಾರೋ ಅವರಿಗೆ ಬಹಿರ್ಮುಖ ಸುದುರ್ಲಭ, ಅಂತಹವರಿಗೆ ಅಮ್ಮ ಸಿಗುವಂಥದ್ದು ಕಷ್ಟ ಸಾಧ್ಯ ಅಂತ ಹೇಳಬೇಕು ಅಂತ ಕಾಣುತ್ತೆ. ಇಂತಹ ಜಗನ್ಮಾತೆ ಸರ್ವತ್ರ ವ್ಯಾಪಕಳಾದಂಥ ಆ ಸರ್ವಶಕ್ತ ಸ್ವರೂಪಿಣಿಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.